ಹೇಳಿ, ಏನು
ಹರಿಪ್ರಸಾದ್ ಅವರು ಬಿಜೆಪಿ ಅಂದ್ರೆ ಕಾಂಗ್ರೆಸ್ನ ಟಿಪ್ಪು ಸುಲ್ತಾನ್ ಬೆಂಬಲಿಗರನ್ನ ಟಿಪ್ಪು ವಂಶಸ್ಥರಂತ ಕರೆಯೋದು, ಅವರು ಬ್ರಿಟಿಷರು ಬೂಟ್ ನೆಕ್ಕೋರು ಅಂತ.
ನೋಡಿ, ಅವರೆಲ್ಲ ನಾನು ನಿನ್ನೆ ಸಂಪೂರ್ಣ ಈ ಮ್ಯಾರಥಾನ್ದಲ್ಲಿ ವೃಕ್ಷಥಾನ್ದಲ್ಲಿದ್ದೆ. ಸಾಯಂಕಾಲ ನಾನು ಸಿದ್ದೇಶ್ವರ ಶ್ರೀಗಳ ಒಂದು ಗುರುನಮನ ಕಾರ್ಯಕ್ರಮದಲ್ಲಿದ್ದೆ. ನಾನು ಪೂರ್ತಿ ಯಾವುದನ್ನು ಕೂಡ ಗಮನಿಸಿಲ್ಲ. ಈ ವಿವಾದಗಳು ಒಂದು ಟಿಪ್ಪು ಸುಲ್ತಾನು ಒಂದು ವಿಚಾರದಲ್ಲಿ ತಮಗೆಲ್ಲ ಗೊತ್ತಿದೆ, ಬ್ರಿಟಿಷರ ವಿರುದ್ಧ ಹೋರಾಡಿದಂಥ ವ್ಯಕ್ತಿ. ಹೀಗಾಗಿ ಅದನ್ನು ಆ ಇತಿಹಾಸವನ್ನು ಯಾರಿಗೂ ಅಳಿಸಿ ಹಾಕಲಿಕ್ಕೆ ಆಗೋದಿಲ್ಲ. ಬ್ರಿಟಿಷರ ವಿರುದ್ಧ ಹೋರಾಡಿದಂತೂ ಸತ್ಯ.
ಅಲ್ಲ, ಅವರು ಇವ್ರು ಹೇಳಿದ್ರು ಸರ್, ಹರಿಪ್ರಸಾದ್ ಬೂಟ್ ನೆಕ್ತಾರೆ ಬಿಜೆಪಿ ಅವ್ರು ನೆಕ್ಕೋರು.
ಏನು ನೋಡಿ, ನಾನು ಆ ಭಾಷೆಯನ್ನು ಬಳಸಬೇಕು ಬಳಸಬಾರ್ದು ನನಗೆ ಗೊತ್ತಿಲ್ಲ. ಆದರೆ ಇದು ಅವರ ಹರಿಪ್ರಸಾದ್ ಅವರು ಹೇಳಿರುವಂಥದ್ದು. ಆ ವಿಚಾರವಾಗಿ ಅವ್ರಿಗೆ ಏನು ಹೇಳಿದ್ದಾರೆ ಅದನ್ನು ಕೇಳಿದ್ರೆ ಸೂಕ್ತ. ನಾನು ಕೇಳ್ಕೊಂಡಿಲ್ಲ. ಆದರೆ ಇಷ್ಟೇ ಒಂದು ಸಂದರ್ಭದಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಇವತ್ತು ಈ BJPಯವರ RSSನವರ ಕೊಡುಗೆ ಏನೂ ಇಲ್ಲ. ಸ್ವತಂತ್ರ ಹೋರಾಟದಲ್ಲಿ ಇವ್ರು ಯಾರೂ ಕೂಡ ಭಾಗವಹಿಸಿಲ್ಲ. ಆ ಸ್ವತಂತ್ರ ಹೋರಾಟದಲ್ಲಿ ಇವರೆಲ್ಲರೂ ಬ್ರಿಟಿಷರ ಪರವಾಗಿದ್ದರು ಅಂಥೇಳಿ ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ ಇವತ್ತೊಂದು ದಿವಸ ತಿಳಿತದೆ. ಸ್ವತಂತ್ರ ಹೋರಾಟದಲ್ಲಿ ಇವತ್ತು ಕಾಂಗ್ರೆಸ್ಸಿಗರು, ಈ ರಾಷ್ಟ್ರದ ಜನತೆ, ಎಲ್ಲ ಜಾತಿ ವರ್ಗದ ಜನ, ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಇವತ್ತು ಝಾನ್ಸಿ ರಾಣಿ ಲಕ್ಷ್ಮಿ ಇರ್ಬೋದು. ಅಷ್ಟೇ ಅಲ್ಲ, ಸ್ವತಂತ್ರ ಹೋರಾಟದಲ್ಲಿ ಕೂಡ ಇವರೇನು ಒಂದು ಧರ್ಮವನ್ನು ದ್ವೇಷಿಸ್ತಾರೆ. ನೀವು ಹೋರಾಟದಲ್ಲಿ ಪಾಲ್ಗೊಂಡವ್ರ ಲಿಸ್ಟ್ ಇದೆ, ಯಾರು ವೀರಮರಣ ಹೊಂದಿದಾರ ಲಿಸ್ಟ್ ಇದೆ. ಅದರಲ್ಲಿ ಹಿಂದೂಗಳು ಇವತ್ತೊಂದು ಸಹ ಅಮರರಾಗಿದ್ದಾರೆ, ಪ್ರಾಣತ್ಯಾಗ ಮಾಡಿ. ಮುಸಲ್ಮಾನರು ಅಮರರಾಗಿದ್ದಾರೆ, ಸಿಖ್ಖರು ಆಗಿದ್ದಾರೆ, ಎಲ್ಲ ಧರ್ಮದ ಎಲ್ಲ ಜಾತಿ ಜನರಾಗಿದ್ದಾರೆ. ಹೀಗಾಗಿ ಇವರು ಯಾರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿಲ್ಲ, ಇವ್ರ ಕೊಡುಗೆ ಏನೂ ಇಲ್ಲ. ಇವರು ಬಂದು ಇವತ್ತ ರಾಷ್ಟ್ರೀಯತೆ ಬಗ್ಗೆ, ದೇಶದ ಬಗ್ಗೆ ಮಾತನಾಡ್ತಿರುವಂಥದ್ದು ವಿಪರ್ಯಾಸ ಇದೆ, ಎಲ್ಲರಿಗೂ ಗೊತ್ತಿರುವಂಥದ್ದು.
ಸರ್, ಇದೇ ಈಗ ಹಿಜಾಬ್ ವಿಚಾರ.
ಹಿಜಾಬ್ ಈಗಾಗಲೇ ಕೋರ್ಟ್ನಲ್ಲಿದೆ. ಹಿಜಾಬು ಇವತ್ತು ಈ ಬ್ಯಾನ್ ಆಗೋಕ್ಕಿಂತ ಮುಂಚೆ ಏನು ಸೌಹಾರ್ದಯುತವಾಗಿ ಪರಸ್ಪರ ವಿಶ್ವಾಸದಿಂದ ಒಂದು ಹೊಂದಾಣಿಕೆ ಮೂಲಕ ಇವತ್ತು ದಿವಸ ನಡೀತಾ ಇತ್ತು. ಅದನ್ನು ಈಗ ಬಂದು ಇದನ್ನು ಕದಡಿಸಿಬಿಟ್ಟಿದ್ದಾರೆ. ಈಗ ಕದಡಿಸಿ ಅಲ್ಲಿ ನಾವು ಶಾಲಾ ಕಾಲೇಜುಗಳಲ್ಲಿ ಈ ಜಾತಿ, ಧರ್ಮ, ಪಕ್ಷವನ್ನು ಒಯ್ಬಾರ್ದು. ಅದು ಮುಂಚಿತವಾಗಿತ್ತಲ್ಲ, ಮುಂಚಿತವಾಗಿ ಏನಿತ್ತು ಅದನ್ನು ಹೊಂದಾಣಿಕೆ ಮೇಲೆ ಇದ್ದಂತಂದನ ಇವರು ಕದಡಿಸಿಬಿಟ್ಟಿದ್ದಾರೆ.
CM ಹೇಳಿದ್ರು ಅದು ನಿಷೇಧವನ್ನು ಹಿಂಪಡಿತೀವಿ ಅಂತ ಹೇಳಿದ್ರು, ಮತ್ತೆ ನೋಡ್ತೀವಿ ಅಂತ.
ಅದು CM ಅವರು ಅದೇ ಹೇಳಿದ್ದಾರೆ. ಅದನ್ನು ನಾವು ಕೋರ್ಟ್ನಲ್ಲಿ ಇದೆ, ನಿನ್ನೆನೂ ಕೂಡ ನಾನು ಎಲ್ಲೋ ಗಮನಿಸಿದೆ, ಕೋರ್ಟ್ನಲ್ಲಿದೆ. ಅದನ್ನು ನೋಡಿಕೊಂಡು ಕಾನೂನಾತ್ಮಕವಾಗಿ ನಿರ್ಧಾರ ತೆಗೆದುಕೊಳ್ತಾರೆ.
ಸಿದ್ದರಾಮಯ್ಯ ಅವರು ಎರಡನೇ ಟಿಪ್ಪು ಸುಲ್ತಾನ್ ಅಂತ ಯತ್ನಾಳ್ ಅವರು ಸರ್ ಆರೋಪ.
ಯತ್ನಾಳ್ ಅವರು ಟಿಪ್ಪು ಸುಲ್ತಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಫೋಟೋ ತೋರಿಸಲಿಲ್ಲ ನನಗೆ, ಯಾರೋ ಕಳಿಸಿದ್ರು ಮೊನ್ನೆ. ಹಂಗೆ ಮೂರನೇ ಟಿಪ್ಪು ಸುಲ್ತಾನ್ ಯತ್ನಾಳ್ ಅವರು. ನನಗೆ ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ ಟಿಪ್ಪು ಸುಲ್ತಾನ. ಅದೇ ನಿಮ್ಮ ಕಡೆನೂ ಇರ್ತದೆ, ನೀವು ಭಾಳ ಬೆರಿಕಿದ್ರಿ, ನೀವು ನಮಗೆ ಮಾಡೋರು, ನಮಗೆ ಹಚ್ಚಿಬಿಡೋರು. ನನಗೆ ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ ಟಿಪ್ಪು ಸುಲ್ತಾನ್ ಇದ್ರಾಗ ಅವರು ಸನ್ಮಾನ ಮಾಡಿಸ್ಕೊಂಡ ಈ ಕಾರ್ಯಕ್ರಮದಾಗ ಭಾಗವಹಿಸಿದ್ರು, ಹಿಂದೆ ಬೋರ್ಡ್ ಇತ್ತು.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ
ಮತ್ತು ನಾವು ಅಂತೀವಪ್ಪ ಯತ್ನಾಳ್ ಅವರು ಮೂರನೇ ಟಿಪ್ಪು ಸುಲ್ತಾನ್ ಅಂತ.
ಸರ್. ನಿನ್ನೆ ಸಚಿವ ಶಿವಾನಂದ ಪಾಟೀಲ್ ಅವರೊಂದು ಮಾತು.